ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಆಪರೇಷನ್ ವಿಜಯ 25ನೇ ಕಾರ್ಗಿಲ್ ವಿಜಯೋತ್ಸವ ಸಮಾರಂಭ ಕಾರ್ಗಿಲ್ ವೀರಯೋಧರ ಸ್ಮಾರಕ ಸಮಿತಿ ಮುದ್ದೇಬಿಹಾಳ ವತಿಯಿಂದ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ದಿನಾಂಕ 26/7/2024ರ ಶುಕ್ರವಾರ ಸಮಯ ಬೆಳಗ್ಗೆ 10 ಗಂಟೆಗೆ ನಗರದ ವೀರಯೋಧ ದಾವಲ್ ಸಾಬ್ ಕಂಬಾರ್ ಅವರ ಮನೆಯಿಂದ ಮುದ್ದೇಬಿಹಾಳ ತಾಲೂಕಿನ ಹುತಾತ್ಮ ಸೈನಿಕರು ಸುಮಾರು 17 ಜನರಿದ್ದು, ಊರುಗಳಿಂದ ಬರುವ ಜ್ಯೋತಿಗಳು ಹಾಗೂ ಸೈನ್ಯಾಧಿಕಾರಿಗಳ ಭವ್ಯ ಮೆರವಣಿಗೆ ಜರುಗಲಿದೆ. ಬೆಳಗ್ಗೆ 11:30ಕ್ಕೆ ವಿಜಯೋತ್ಸವ ಸಮಾರಂಭ, ಸ್ಥಳ ಸೈನಿಕ ಮೈದಾನ, ಹಳೆ ತಹಸೀಲ್ದಾರ್ ಆಫೀಸ್ ಎದುರು ಮುದ್ದೇಬಿಹಾಳದಲ್ಲಿ ಜರುಗಲಿದೆ. ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಮುದ್ದೇಬಿಹಾಳ ತಾಲೂಕಿನ ಹೆಮ್ಮೆಯ ರತ್ನಗಳು, ದೇಶ ಸೇವೆ ಮಾಡಿದ ಕರ್ನಲ್ ಸತೀಶ್ ದೇಶಪಾಂಡೆ, ಶ್ರೀಮತಿ ರಾಜೇಶ್ವರಿ ಕೋರಿ ಹಾಗೂ ಕರ್ನಲ್ ಶಿವಾನಂದ ಬಸವಂತರಾಯ್ ಬಿರಾದರ ಸೇರಿದಂತೆ ವಿಶೇಷ ದೇಶಕ್ಕಾಗಿ ಸೇವೆಗೈದವರು ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಲಿದ್ದಾರೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಅಭಿನವ ರುದ್ರಮುನಿ ಶಿವಾಚಾರ್ಯರು, ಹಿರೇಮಠ ಯಂಕಂಚಿ ಹಾಗೂ ಸಾನ್ನಿಧ್ಯವನ್ನು ಸಿದ್ಲಿಂಗ ದೇವರು ಖಾಸಗತೇಶ್ವರ ಮಠ ತಾಳಿಕೋಟೆ, ಉದ್ಘಾಟಕರಾಗಿ CS Nadagouda ಶಾಸಕರು ಮುದ್ದೇಬಿಹಾಳ, ಅಧ್ಯಕ್ಷತೆ ಚಂದ್ರಶೇಖರ್ ಕಲಾಲ, ಮುಖ್ಯ ಅತಿಥಿಗಳಾಗಿ ಮಾಜಿ ಸೈನಿಕರು ಆಗಮಿಸಲಿದ್ದಾರೆ. ಹಾಗೆ ಈ ಒಂದು ಸಂದರ್ಭದಲ್ಲಿ ಕಾರ್ಗಿಲ್ ವೀರಯೋಧರ ಸ್ಮಾರಕ ಸಮಿತಿಯ ಪದಾಧಿಕಾರಿಗಳಾದ ಬಸವರಾಜ್ ನಂದಿಕೇಶ್ವರ ಭಟ್ಟ ಹಾಗೂ ಚಂದ್ರಶೇಖರ್ ಕಲಾಲ್, ಮಹಾಂತೇಶ್ ಬೂದ್ಯಾಳ್ ಮಠ ಸೇರಿದಂತೆ ಅನೇಕರು ಮಾತನಾಡಿದರು. ಈ ವೇಳೆ ಪುನೀತ್ ಹಿಪ್ಪರಗಿ, ಸಂತೋಷ್ ಬಾದರಬಂಡಿ, ರಾಜಶೇಖರ ಹೊಳಿ, ರವೀಂದ್ರ ಬಿರಾದಾರ್, ನಬೀಸಾ ನದಾಪ, ರಾಜು ಬಳ್ಳುಳ್ಳಿ, ಶೇಖರ್ ಡವಳಗಿ, ಶ್ರೀಕಾಂತ್ ಹಿರೇಮಠ, ಸೋಮನಗೌಡ ಬಿರಾದಾರ, ಹನುಮಂತ್ ನಲವಡೆ ಸೇರಿದಂತೆ ಕಾಶಿನಾಥ್ ಹುಗ್ಗಿ ಸೇರಿದಂತೆ ಅನೇಕ ಕಾರ್ಗಿಲ್ ವೀರಯೋಧರ ಸ್ಮಾರಕ ಸಮಿತಿಯ ಪದಾಧಿಕಾರಿಗಳು ಉಪಸ್ಥಿತರಿದ್ದು, ಮುದ್ದೇಬಿಹಾಳ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಅವರು ಮಾತನಾಡಿದರು.
ಯುದ್ಧ ಏನು ನಡೀತು ಕಾರ್ಗಿಲ್ನಲ್ಲಿ, ಆ ಪ್ರದೇಶವನ್ನು ವಶಪಡಿಸಿಕೊಂಡು ಭಾರತ ವಿಜಯವನ್ನು ಸಾಧಿಸಿರ್ತಕ್ಕಂಥ ದಿವಸದ 25ನೇ ವಾರ್ಷಿಕೋತ್ಸವದ ಆಚರಣೆಯನ್ನು ನಾವು ಇವತ್ತು ಮುದ್ದೇಬಿಹಾಳದಲ್ಲಿ ಬಹಳ ವಿಜೃಂಭಣೆಯಿಂದ ಅತ್ಯಂತ ಶ್ರದ್ಧೆಯಿಂದ ಮಾಡುವಂಥ ನಿರ್ಧಾರ ತಗೊಂಡು ಇದನ್ನು ಇಡೀ ನಮ್ಮ ಎಲ್ಲ ಕಡೆಗೂ ಒಂದು ವಿಶೇಷ ಅಂತ ಅನಿಸುವ ಕಾರ್ಯಕ್ರಮ ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಸ್ವಲ್ಪ ಭಾಳ ದೊಡ್ಡ ಅದ್ದೂರಿಯಾಗಿ ಮಾಡೋಕ್ಕೆ ಶುರು ಮಾಡಿದ್ವಿ. ನಗರದಲ್ಲಿ ಏನೇ ನಡೀಲಿ, ಯಾವುದೇ ನಡೀಲಿ, ಅಥವಾ ಯಾವುದೇ ಸತ್ಯಾಗ್ರಹಗಳಾಗಲಿ, ಏನೇ ಉತ್ಸವಗಳಾಗಲಿ, ಯಾವುದೇ ಆಗಲಿ, ನಾವು ಎಷ್ಟೇ ಮಾಡ್ತೀವಿ ಅಂತಂದ್ರೂ ಸಹಿತ ಅವ್ರ ಜೊತೆಗೆ ಪತ್ರಕರ್ತರು ಕೈ ಜೋಡಿಸಿಲ್ಲ ಅಂತಂದ್ರೆ ಯಾವುದು ಏನು ಮಾಡಿದ್ರು ಅದು ಮಾಡಿರ್ತೀವಿ, ಆದ್ರೆ ಮಾಡ್ಲಾರ್ದಂಗೆ ಇರ್ತದೆ. ಯಾಕಂದ್ರೆ ಅದು ಹೊರಗಿನ ಜಗತ್ತಿಗೆ ಗೊತ್ತಾಗಬೇಕು. ಹೊರಗಿನ ಜಗತ್ತಿಗೆ ಅದು ಗೊತ್ತಾಗಬೇಕು ಅಂತಂದ್ರೆ ಪತ್ರಿಕೆಗಳು ಮತ್ತು ಪತ್ರಿಕಾ ಮಿತ್ರರ ಅವಶ್ಯಕತೆ ಭಾಳ.
ಇದಕ್ಕೆ ನಮ್ಮದೊಂದು ವಿನಂತಿ ಏನಂತಂದ್ರೆ, ಇದೇನೊಂದು ಸಮಿತಿ ಅದ, ಕಾರ್ಗಿಲ್ ವೀರಯೋಧರ ಸಮಿತಿ ಅಂತ ಏನದ, ನಾವೆಲ್ಲ ಒಳಗಿದ್ದೀವಿ ಅಂತ ಅರ್ಥ. ನೀವೆಲ್ಲ ಪತ್ರಕರ್ತರು ಹೆಂಗಂತಂದ್ರೆ ಇದರ ಹೃದಯ ಭಾಗದೊಳಗೆ ನಿಂತು ನೀವು ಕೆಲಸ ಮಾಡಬೇಕು. ಈ ಕಾರ್ಯಕ್ರಮ ಸಂಬಂಧಪಟ್ಟಂಗೆ ಇವತ್ತಿಂದ ಹಿಡ್ಕೊಂಡು ಕಾರ್ಯಕ್ರಮ ಮುಗಿಯುವವರೆಗೂ ನಾವು ಹೇಳಿದ್ರೇನು ಬಿಟ್ರೇನು, ನಿಮ್ಗೇನು ಮಾಡಬೇಕು ಅಂತ ಅನಿಸ್ತದೆ ಈ ಪತ್ರಿಕೆ ಇದನ್ನ ಕಾರ್ಯಕ್ರಮ ಯಶಸ್ವಿ ಆಗೋ ಸಲುವಾಗಿ ಯಾವ ರೀತಿಯ ಸಹಕಾರ ಕೊಡ್ಬೇಕು ನಿಮ್ಮ ಮನಸ್ಸಿಗೆ ಬರ್ತದೆ, ಅದೆಲ್ಲ ರೀತಿಯ ಸಹಕಾರವನ್ನು ಕೊಡೋದಕ್ಕೆ ನೀವು ಸಂಪೂರ್ಣ ಸ್ವತಂತ್ರ ಅದಿರಿ. ಅದಕ್ಕೆ ನಮ್ಮದು ಬೆಂಬಲದ, ನೀವು ಸಹಿತ ನಮ್ಮ ಕಾರ್ಯಕ್ರಮಕ್ಕೆ ಅಷ್ಟೇ ರೀತಿಯಿಂದ ಬೆಂಬಲಿಸಬೇಕು. ಒಂದನೇದು, ನಾವು ಈ ಕಾರ್ಯಕ್ರಮ 25ನೇ ವರ್ಷ ಇರೋದ್ರಿಂದ ನಾವು ಮೊದಲು ತಗೊಂಡ ತೀರ್ಮಾನ ಏನು ಅಂತಂದ್ರೆ, ಅಲ್ಲಿರುವಂಥ ಕಟ್ಟಡ ಅದು ಬಹಳ ವರ್ಷ, ಸುಮಾರು 8 ವರ್ಷದಿಂದ ಪ್ರಾರಂಭ ಮಾಡಿದ್ವಿ. ಅದು ಕಾರ್ಗಿಲ್ದೊಳಗೆ ಯಾವ ರೀತಿ ಒಂದು ಕಟ್ಟಡ ಕಟ್ಟ್ಯಾರ ಅದರದ್ದೊಂದು ಸಣ್ಣ ರೂಪಕ ಈಗ ಮಾಡಬೇಕು ಅಂತ ಮಾಡಿದ್ದದು. ಅದನ್ನ ಈ ವರ್ಷ ಪೂರ್ತಿ ಮುಗಿಸೋರು ನಾವು ಏನೂ ಕೆಲಸ ಉಳಿಸ್ಕೊಳ್ಳೋಂಗಿಲ್ಲ. ಅದು ಪೂರ್ತಿ ಈ ವರ್ಷ ಮಾಡಿ ಮುಗಿಸ್ಬಿಟ್ಟಿವಿ ಅದನ್ನ ಈ ಸಲ. ಅದ್ರಲ್ಲೂ ಪೂರ್ತಿ ಮುಗಿದ ಒಂದೇನೋ ಚಿತ್ರ ಬಣ್ಣ ಹಚ್ಚಿದ ಮೇಲೆ ನಿಮಗೆ ಅದು ಆ ಫೀಲಿಂಗ್ ಬರ್ತದೆ. ಅದಕ್ಕಿಂತ ಮುಂಚೆ ಈ ಪತ್ರಿಕೆಗಳಲ್ಲಿ ವಿಶೇಷ ಲೇಖನಗಳು ಬರ್ತಾವೆ, ಇದಕ್ಕೆ ಸಂಬಂಧಪಟ್ಟಂಗೆ, ಏನೇನು ಕಾರ್ಗಿಲ್ಗೆ ಸಂಬಂಧಪಟ್ಟಂಗೆ ದೊಡ್ಡ ದೊಡ್ಡ ಪತ್ರಿಕೆಗಳೆಲ್ಲ ಬರ್ತಾವೆ. ಆ ರೀತಿ ವಿಶೇಷ ಪುರವಣಿಯೊಳಗೆ ವಿಶೇಷ ಲೇಖನಗಳು ಬರ್ತಾವೆ. ಅದ್ರ ಬಗ್ಗೆ ಒಂದು ಸ್ವಲ್ಪ ಇದನ್ನು ಹೆಚ್ಚು ಒತ್ತು ಕೊಟ್ಟು, ಬಹುಶಃ ನನ್ನ ಅಂದಾಜು ಇಲ್ಲಿ ತನಕ ಕಾರ್ಗಿಲ್ ಯೋಧರ ಸ್ಮಾರಕ ಧಾರವಾಡದೊಳಗಿತ್ತು, ಅದು ಭಾಳ ಚಂದದ ಅದು ಧಾರವಾಡದೊಳಗೆ. ಅದನ್ನು ಬಿಟ್ಟರೆ ಉಳಿದ ಕಡೆ ಎಲ್ಲ ಅಲ್ಲೇ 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 ಸುಮ್ಮನೆ ಒಂದು ಏನೇನು ಸೈನಿಕರಿಗೋಸ್ಕರ ಏನು ಮಾಡೋಕೆ ಅದು ಮಾಡಿಬಿಟ್ಟಾರೆ. ಆ ರೀತಿ ಆದ್ರೆ ಇಡೀ ಕರ್ನಾಟಕದಲ್ಲಿ ಒಂದು ವಿಶೇಷ ಅಂತಂದ್ರೆ ನಾವು ಮುದ್ದೇಬಿಹಾಳದಲ್ಲಿ ಅನ್ನೋದನ್ನು ನಾವು ಹೆಮ್ಮೆಯಿಂದ ಹೇಳೋದಕ್ಕೆ ಇಷ್ಟಪಡ್ತೀವಿ. ನಮ್ಮ ದೇಶದ ವಿವಿಧ ಕಾರ್ಯಾಚರಣೆಗಳಲ್ಲಿ ಅಥವಾ ಡ್ಯೂಟಿ ಮೇಲಿದ್ದಾಗ ಯಾರ್ಯಾರು ಸೈನಿಕರು ಯಾವ್ಯಾವುದೋ ಕಾರಣಕ್ಕೆ ಡ್ಯೂಟಿ ಮೇಲಿದ್ದಾಗ ಅವ್ರು ತೀರ್ಕೊಂಡಾರ ಅಂತಂದ್ರೆ ಅವರೆಲ್ಲ ಸೈನಿಕರೇ ಅನ್ನೋ ಕಾರಣಕ್ಕೆ ನಮ್ಮ ತಾಲೂಕಿನಲ್ಲಿ ಸುಮಾರು 17 ಜನ ಸೈನಿಕರು ಕಾರ್ಗಿಲ್ ಯುದ್ಧದಲ್ಲಿ ತೀರ್ಕೊಂಡವರು ಅದಾರ. ಅವರ ಮನೆಗಳಿಂದ ಅವ್ರ ಭಾವಚಿತ್ರ ಸಹಿತವಾಗಿ ಒಂದು ಜ್ಯೋತಿ ಯಾತ್ರೆ ಬರ್ತದೆ ಆ ಊರಿನಿಂದ. ಅವರು ತೊಗೊಂಡು ಬರ್ತಾರೆ. ಅವ್ರು ಎಲ್ಲಿ ಬರ್ತಾರೆ? ದಾವಲ್ ಸಾಹೇಬ್ ಕಮ್ಮಾರ್ ಅವ್ರ ಮನೆಗೆ ಬರ್ತಾರೆ. ಅವ್ರ ಮನೆಗೆ ಬಂದು ಅಲ್ಲೇ ಅಲ್ಲೆಲ್ಲ ಅವ್ರ ಉಪಹಾರದೆಲ್ಲ ಮುಗಿಸ್ಕೊಂಡು ಅಲ್ಲಿಂದ ಭವ್ಯವಾದ ಮೆರವಣಿಗೆ ಇರ್ತದೆ. ಇಲ್ಲಿ ಇನ್ನೊಂದು ವಿಶೇಷ ಏನು ಅಂತಂದ್ರೆ, ಮುದ್ದೇಬಿಹಾಳ ತಾಲೂಕಿನವರು ಸುಮಾರು ಒಂದು ಅನೇಕ ಜನ ಸೈನ್ಯದೊಳಗೆ ಭಾಳ ದೊಡ್ಡ ಉನ್ನತವಾದ ಹುದ್ದೆ ಒಳಗದಾರ. ಆದ್ರೆ ಅವರನ್ನು ಪರಿಚಯಿಸುವಂಥ ಕೆಲಸ ನಾವು ಮಾಡಬೇಕು. ಈ ಕಾರ್ಯಕ್ರಮ ನಿಮಿತ್ತ ಕೆಲವರನ್ನು ನಾವು ಪರಿಚಯ ಮಾಡಿಸ್ಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಯೋಚನೆ ಮಾಡಿದಾಗ ನಮಗೆ ಹೊಳೆದವರು ಒಂದು ದೇಶಪಾಂಡೆ ಅವರು, ಸತೀಶ್ ದೇಶಪಾಂಡೆ ಅವರು, ಆಮೇಲೆ ಇವರು ಯಾರು ಶ್ರೀಮತಿ ರಾಜೇಶ್ವರಿ ಕೋರಿ ಅವರು, ಆನಂತರ ಶಿವಾನಂದ ಬಿರಾದಾರ್ ಅಂತೇಳಿ ಇವರು ಬಳವಾಟದವರು. ಇವ್ರ ಬಗ್ಗೆ ನಿಮ್ಮ ಪರಿಚಯ ನಿಮ್ಮ ಕಡೆ ಎಲ್ಲ ಕೊಟ್ಬಿಟ್ಟದ. ಈಗ ಈ ರಾಜೇಶ್ವರಿ ಕೋರಿ ಅವ್ರ ಬಗ್ಗೆ ಹೇಳಬೇಕು ಅಂತಂದ್ರೆ, ಅವರೆಲ್ಲ ಕಲ್ತಿದ್ದು ಮುದ್ದೇಬಿಹಾಳದಾಗೆ. ಇಲ್ಲೇನು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಅದಲ್ಲ, ಅದು ಅವ್ರದೇ. ಅವ್ರು.
ಒಂದು ರಕ್ಷಣೆ ಮಾಡ್ತಕ್ಕಂಥ ಪೊಲೀಸ್ ಇಲಾಖೆ ಇರ್ಬೋದು, ಅರಣ್ಯ ಇಲಾಖೆ ಇರ್ಬೋದು, ಗೃಹ ರಕ್ಷಕರಿರ್ಬೋದು, ಹೋಮ್ಗಾರ್ಡ್ಸ್ ಇರ್ಬೋದು, NCC, scout and guides, ಆಮೇಲೆ KB, ಈ ಥರ ಆ ಪ್ರತಿಯೊಂದು ಇಲಾಖೆಯಿಂದ ಅವ್ರಿಗೆ ಜವಾಬ್ದಾರಿ ಕೊಟ್ಟಿವಿ. ಒಬ್ಬರು ದಕ್ಷ ಅಧಿಕಾರಿನ ಅವರು ನಮಗೆ ಹೆಸರು ಸೂಚಿಸಿದ್ದಾರೆ, ಅವ್ರಿಗೆ ನಾವು ಸನ್ಮಾನ ಇಟ್ಕೊಂಡಿದ್ದೀವಿ. ನಾವು ಸುಮಾರು ಅದನ್ನು ಒಂದು 20 ಜನ ಆಗಿದ್ದಾರೆ. ಪ್ರತಿ ಇಲಾಖೆಯಿಂದ ನಮ್ಮ ಆಂತರಿಕವಾಗಿ ನಮ್ಮ ರಕ್ಷಣೆ ಕೊಡ್ತಕ್ಕಂಥ ನಮ್ಮ ಆ ಇಲಾಖೆಗಳಿಂದ ಒಬ್ಬೊಬ್ಬರು ದಕ್ಷ ಅಧಿಕಾರಿಯನ್ನ ಅವರು ಆ ಇಲಾಖೆ ಮುಖ್ಯಸ್ಥರೇ ಹೆಸರು ಸೂಚಿಸಬೇಕಂತ ಹೇಳಿದೀವಿ. ಅವ್ರ ಹೆಸರು ಈಗಾಗಲೇ ಕೊಟ್ಟಿದ್ದಾರೆ ನಮಗೆ. ಅದ್ರ ಜೊತೆಗೆ 3 ಜನ ಮಾಜಿ ಸೈನಿಕರನ್ನ ಅವ್ರನ್ನ ಎಲ್ಲರನ್ನೂ ಕೂಡ ಅವತ್ತು ವೇದಿಕೆ ಮೇಲೆ ಒಂದು ಸನ್ಮಾನ ಸಮಾರಂಭ ಕೂಡ ನಾವು ಇಟ್ಕೊಂಡಿದ್ದೀವಿ ನಾವೆಲ್ಲ.
ಅವ್ರ ಇಚ್ಛೆ ಅದು ಮಾಡಬಾರ್ದು ಅಂತ ನಾವು ಹೇಳಕ್ ಬರಲ್ಲ, ನಮ್ಮ ಪರ ಏನು ಅನ್ನಕ್ ಬರಲ್ಲ, ನಮ್ಮ ಪರನೂ ಅನ್ನಕ್ ಬರಲ್ಲ. ಬಟ್ ನಾವು ಮಾಡಿದ್ದೇ ಸೈನಿಕರಿಗೋಸ್ಕರನೇ ಈ ಸಮಿತಿ ಮಾಡಿದ್ದು, ಸೈನಿಕರಿಗೋಸ್ಕರನೇ ಈ ಸಮಿತಿ ಇರುವುದು ಮುಂದಿನ ದಿನಮಾನ.